ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ ನಮಗೆ ಮಕ್ಕಳು ಹುಟ್ಟಿದ ಮೇಲೆ ಏನಾಯಿತು ಅನ್ನೋ ಒಂದು ಸಣ್ಣದಾಗಿ ಕಥೆನ ಹಾಕಿ ಅಂತ. ಅದರಲ್ಲಿ ಇವತ್ತು ಒಂದು ಕಥೆನ ಅಪ್ಲೋಡ್ ಮಾಡಿದ್ದೀನಿ. ಅದೇನಪ್ಪ ಅಂದರೆ, ಮಗು ಹುಟ್ಟಿದ ನಂತರ ಅವ್ರ ನಾಮಕರಣ ಸಂಭ್ರಮ ಹೇಗಿತ್ತು ಅಂತ ಕಥೆನ ಶುರು ಮಾಡೋಣವಾ. ನಾಮಕರಣದ ಸಂಭ್ರಮ. ಅಕ್ಷತಾಗೆ ಡೆಲಿವರಿಯಾಗಿ ಇಪ್ಪತ್ತೊಂದು ದಿನಗಳ ನಂತರ ಸೌರಭ್ ಮ್ಯಾನ್ಷನ್ ಎಲ್ಲ ಬಣ್ಣ ಬಣ್ಣದ ಹೂವಿನ ಹಾರಗಳಿಂದ ಕಲರ್ಫುಲ್ ಬಲೂನ್ಸ್, ಎಲ್ಲಿ ನೋಡಿದರೂ ಪುಟ್ಟ ಮಕ್ಕಳ ಆಟಿಕೆಗಳು, ಇಡೀ ಮನೆ ನೆಂಟರಿಷ್ಟರಿಂದ ಅಜ್ಜಿಗೆ ಹುಟ್ಟುತ್ತಾ ಇತ್ತು, ಸಂಭ್ರಮದಿಂದ ಇತ್ತು. ಸೌರಭ್ ಅವರೇ, ಸೌರಭ್ ಅವರೇ ಎಂದು ಮಂಚದ ಮೇಲೆ ಕುಳಿತು ತನ್ನ ಪುಟ್ಟ ಪ್ರಿನ್ಸಸ್ ಅಂದಕ್ಕೆ ಮೆರುಗು ನೀಡ್ತಾ ಇದ್ದ ಸೌರಭ್ನ ಭುಜದ ಮೇಲೆ ಗೀರ್ತಾ ಇದ್ದ ಅಕ್ಷತಾಳನ್ನು ಕನಿಷ್ಠ ಪಕ್ಷ ತಿರುಗು ಕೂಡ ನೋಡದೇನೆ ಅವಳ ಮುಖವನ್ನು ನೋಡದೆ, ಏನೇ ಅಷ್ಟೊಂದು ಗೀರ್ತಿದೀಯಾ ಅಂದರೆ ಕಿರ್ಚ್ತಿದೀಯಾ, ಮ್ಯಾಟರ್ ಏನು ಎಂದು ಕೇಳಿದನು ಸೌರಭ್. ಛೇ ಸೌರಭ್ ಅವರೇ, ಒಂದು ಸಾರಿ ಇತ್ತ ನೋಡಬಾರ್ದಾ, ಎಷ್ಟೊತ್ತು ಅಂತ ನಿಮ್ಮ ಮಗಳನ್ನೇ ನೋಡ್ತೀರಾ ಎಂದು ಮೋತಿಯನ್ನು ತಿರುಗಿಸುತ್ತಾ ಅಂದ್ಲು ಅಕ್ಷತಾ. ಲೇ, ಈಗ ನೀನು ಮೋತಿ ಅತ್ತ ಇತ್ತ ತಿರುಗಿಸಿದೆ ಅಂದ್ಕೋ, ತಿರುಗಿಸಿದ ಕಡೆಗೆ ಪರ್ಮನೆಂಟಾಗಿ ಫಿಕ್ಸ್ ಮಾಡ್ತೀನಿ ಕಣೆ ಎಂದು ಮಗಳ ಮೇಲಿಂದ ದೃಷ್ಟಿಯನ್ನು ಸರಿಸದೇನೆ ಹೇಳ್ದ ಸೌರಭ್. ಈ ಮನುಷ್ಯನಿಗೆ ಮೈಯೆಲ್ಲ ಕಣ್ಣುಗಳೇ, ನೋಟವೆಲ್ಲ ಮಗಳ ಮೇಲಿದ್ರೂ ನಾನೇನು ಮಾಡ್ತಾ ಇದ್ದೀನಿ ಅಂತ ಇಷ್ಟು ಕರೆಕ್ಟಾಗಿ ಹೇಗೆ ಹೇಳ್ತಾರೋ ಏನೋ ಎಂದು ಮನಸ್ಸಿನಲ್ಲೇ ಗೊಣಗಿಕೊಂಡ್ಳು ಅಕ್ಷತಾ. ಗೊಣಗಿದ್ರೆ ಗುಂಡಿಯಲ್ಲಿ ಹಾಕಿ ಮುಚ್ಚಿಬಿಡ್ತೀನಿ. ಸೌರಭ್ ಬಾಯಿಂದ ಬಂದ ವಾರ್ನಿಂಗ್ಗೆ ಪಾಪ ಅವಳು ಸುಮ್ಮನಾಗಿ, ಇನ್ನು ಈ ಬುಡ್ಡಿಯನ್ನು ರೆಡಿ ಮಾಡುವವರೆಗೆ ಕನಿಷ್ಠ ತನ್ನನ್ನು ನೋಡಲ್ಲ ಎಂದು ಅರ್ಥವಾಗುತ್ತಾನೆ. ಬಾರೋ ಕಂದ, ನಾನು ನಿನ್ನನ್ನು ರೆಡಿ ಮಾಡ್ತೀನಿ ಎಂದು ಕೈಗೆತ್ಕೊಂಡ್ಳು. ತನ್ನ ಮಗನನ್ನು ಎತ್ಕೊಂಡು ಸೋಫಾ ಕಡೆಗೆ ಹೋಗ್ತಾ ಇದ್ರೆ, ಎಲ್ಲಿಗೆ ಹೋಗ್ತಿದೀಯಾ ತಿಕ್ಕಲ್ ಡಸ್ಕಿ, ಅಷ್ಟೊಂದು ಸೊಕ್ಕು ಮಾಡಿಕೊಂಡು ಹೋಗ್ತಿದೀಯಾ? ಬೇಬಿ ಪಿಂಕ್ ಕಲರ್ನಲ್ಲಿ ಮಿಂಚ್ತಾ ಇರುವ ತನ್ನ ಪ್ರಿನ್ಸಸ್ ಕಾಲಿಗೆ ಕಾಡಿಗೆಯಿಂದ ದೃಷ್ಟಿ ಬೊಟ್ಟು ಇಟ್ಟು ಪಾದಗಳನ್ನು ಇಷ್ಟದಿಂದ ಮುತ್ತಿಡುತ್ತಾ ಕೇಳಿದ ಸೌರಭ್. ನೀವು ಹೇಗಿದ್ರೂ ನಮ್ಮನ್ನು ನೋಡ್ತಾ ಇಲ್ವಲ್ಲ ಸೌರಭ್ ಅವರೇ, ಇನ್ನು ನಾವಿಲ್ಲಿ ಯಾಕೆ ಹಾಗೆ ಒಂದು ಮೂಲೆಯಲ್ಲಿ ಹೋಗಿ ಅಲ್ಲಿ ರೆಡಿ ಆಗ್ತೀವಿ ಬಿಡಿ, ನಾನು ನನ್ನ ಮಗ ಅಂತ ಹೆಜ್ಜೆನ ಮುಂದಕ್ಕೆ ಹಾಕ್ತಾ ಇದ್ದ ಅಕ್ಷತಾಳನ್ನು ನೋಡ್ದೇನೆ, ಹಾಕಿದ ವೇಷ ಸಾಕು, ಬಾಯಿ ಮುಚ್ಕೊಂಡು ಬಂದು ಬೆಡ್ ಹತ್ತು. ಮುತ್ತಿಟ್ಟ ಪುಟ್ಟ ಪಾದಗಳಿಗೆ ಬೇಬಿ ಪಿಂಕ್ ಕಲರ್ ಸಾಫ್ಟ್ ಸಾಕ್ಸ್ನ ಹಾಕ್ತಾ ಬೆದರಿಸಿದ ಸೌರಭ್. ಯಾಕೆ ಯಾಕೆ ಹತ್ತಬೇಕು ಸೌರಭ್ ಅವರೇ, ಹೇಗಿದ್ರು ನೀವು ನಮ್ಮ ನಿಮ್ಮ ಮಗಳನ್ನೇ ಬಿಟ್ಟು ಬೇರೆ ಯಾರನ್ನೂ ಕನಿಷ್ಠ ನೋಡೋದು ಇಲ್ವಲ್ಲ, ಹಾಗಿರುವಾಗ ನಾವಿನ್ನು ಇಲ್ಲಿ ಯಾಕೆ ಎನ್ನುತ್ತಿದ್ದ ಅಕ್ಷತಾ ಡೈಲಾಗ್ ಪೂರ್ತಿ ಹೊರಗಡೆ ಬರುವ ಮೊದಲೇ ಒಂದು ನಿಮಿಷ ದಾಟಿ ಎರಡನೇ ನಿಮಿಷಕ್ಕೆ ಹತ್ತಿರವಾಗ್ತಾ ಇರುವ ಸಮಯದಲ್ಲಿ ಅಕ್ಷತಾಳೊಂದಿಗೆ ಮಗ ಕೂಡ ಬೆಡ್ ಮೇಲೆ ಪದ್ಮಾಸನ ಹಾಕಿ ಕುಳಿತಿದ್ದಾಳೆ.
ಬುದ್ಧಿವಂತನಂತೆ ಆಕೆಯ ಮಡಿಲಲ್ಲಿ ಬೆರಳು ಬಾಯಲ್ಲಿಟ್ಕೊಂಡು ಚಪ್ಪರಿಸ್ತಾ ಅಮಾಯಕವಾಗಿ ನೋಡ್ತಾ ಇದ್ದಾನೆ ಪುಟ್ಟ ಸಾಮ್ರಾಟ್ ವಿಚಿತ್ರವಾಗಿ. ಅಷ್ಟು ದೊಡ್ಡ ಸಡನ್ನಾಗಿ ತಾನು ಬೆಡ್ ಮೇಲೆ ಹೇಗೆ ಬಂದೆ ಅಂತ ಅಂದ್ಕೊಂಡು ತಲೆ ಕೆಡಿಸ್ಕೊಂಡ್ರು ಅರ್ಥವಾಗದೆ ಬಿಕ್ಕ ಮುಖ ಹಾಕಿದ ಅಕ್ಷತಾ ಮುಖದ ಮೇಲೆ ಸಾಮ್ರಾಟ್ ಡ್ರೆಸ್ ಎಸೆದ. ಮೊದಲು ಅವನನ್ನು ರೆಡಿ ಮಾಡು ಎಂದನು ಸೌರಭ್. ಮೆತ್ತಗೆ ತಗುಲಿದ ಸಾಮ್ರಾಟ್ ಡ್ರೆಸ್ಗೆ ಶಾಕ್ನಿಂದ ಹೊರಬಂದು, ಸೌರಭ್ ಅವರೇ, ಕೆಳಗಡೆ ನಿಂತಿದ್ದ ನಾನು ಇಷ್ಟು ಸಡನ್ನಾಗಿ ಬೆಡ್ ಮೇಲೆ ಹೇಗೆ ಬಂದೆ ಅಂತೀರಾ ಎಂದು ನೋಟ ನೋಡ್ತಾ ಕೇಳಿದ್ಲು ಅಕ್ಷತಾ. ಹೇಳ್ತೀನಿ ಬಿಡು ಆಮೇಲೆ, ಮೊದಲು ಅವನಿಗೆ ರೆಡಿ ಮಾಡು, ಮುಹೂರ್ತಕ್ಕೆ ಟೈಮ್ ಆಗ್ತಾ ಇದೆ. ಹ್ಞೂ ಓಕೆ ಸೌರಭ್ ಅವರೇ ಎಂದು ಸಾಮ್ರಾಟ್ಗಾಗಿಯೇ ಸಾಫ್ಟ್ ಬಟ್ಟೆಯಿಂದ ಸ್ಪೆಷಲ್ಲಾಗಿ ಆರ್ಡರ್ ಕೊಟ್ಟು ಡಿಸೈನ್ ಮಾಡಿಸಿದ ಲೈಟ್ ಗ್ರೀನ್ ಕಲರ್ ಕುರ್ತಾ ಹಾಕಿ ಕ್ರೀಮ್ ಕಲರ್ ಪೈಜಾಮ ಕೂಡ ಹಾಕಿ ಅವನ ಪುಟ್ಟ ಕೈಗಳಿಗೆ ಕಾಲುಗಳಿಗೆ ಗ್ಲೌಸ್ ಕೂಡ ಹಾಕಿದ್ಲು ಅಕ್ಷತಾ. ಆಮೇಲೆ ಅವನಿಗೆ ಹಾಕಬೇಕಾದ ಲೈಟ್ ವೈಟ್ ಚೈನ್ ಬ್ರೇಸ್ಲೆಟ್ ಕೂಡ ಅಂಕಿತ ಮುಂದೆ ಇಟ್ಟು ಪಾಪುವನ್ನು ರೆಡಿ ಮಾಡ್ತಾ ಇದ್ದಾನೆ ಸೌರಭ್. ಇನ್ನು ಆರು ಪಾಪುಗೆ ಲೈಟಾಗಿ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ನಲ್ಲಿ ಪಟ್ಟು ಲಂಗ ಜಾಕೆಟ್, ಕೈಗಳಿಗೆ ಪುಟ್ಟದಾದ ಪಿಂಕ್ ಆ್ಯಂಡ್ ಗ್ರೀನ್ ಕ್ರಿಸ್ಟಲ್ಗಳಿಂದ ಮಾಡಿದ ಚಿನ್ನದ ಕಡಗಗಳು, ಅಂದರೆ ಒಂದು ರೀತಿಯ ಬಳೆಗಳು, ಕಾಲುಗಳಿಗೆ ಗೆಜ್ಜೆ ಪಟ್ಟಿಗಳು, ಕುತ್ತಿಗೆಗೆ ಲೈಟ್ ವೆಯ್ಟ್ ಡ್ರೆಸ್, ಮ್ಯಾಚ್ ಆಗುವ ನೆಕ್ಲೆಸ್, ಬಿಳ್ಳಗೆ ಮಿಂಚ್ತಾ ಇರುವ ಬುಡ್ಡಿ ಸಣ್ಣ ಮುದ್ದು ಪಾಪುಗೆ ಗುಳಿ ಬೀಳ್ತಾ ಇರುವ ಚೆಬ್ಬಿ ಚೀಕ್ಸ್ ಮೇಲೆ ಕಪ್ಪು ಕಾಡಿಗೆ ಬೊಟ್ಟು ಇಟ್ಟು ಒಟ್ಟಾರೆಯಾಗಿ ಮಹಾಲಕ್ಷ್ಮಿಯಂತೆ ಕಾಣ್ತಾ ಇರುವ ಮಗಳನ್ನು ನೋಡ್ತಾ ಇದ್ರೆ ಸೌರಭ್ಗೆ ಎರಡೂ ಕಣ್ಣು ಸಾಲ್ತಿಲ್ಲ. ಸೌರಭ್ ಅವರೇ, ಒಂದು ಸಾರಿ ಇವನನ್ನು ನೋಡಿ, ಎಷ್ಟೊತ್ತು ಅಂತ ನಿಮ್ಮ ಮಗಳನ್ನೇ ನೋಡ್ತೀರಾ? ನನ್ನ ಮಗಳನ್ನು ನೋಡೇ ಡಸ್ಕಿ, ಎಷ್ಟು ಬುದ್ಧಿಯಾಗಿದ್ದಾಳೆ, ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ಕ್ಯೂಟಾಗಿದ್ದಾಳೆ, ಎಷ್ಟು ಸ್ವೀಟಾಗಿದ್ದಾಳೆ ಎಂದು ನಾನ್ ಸ್ಟಾಪಾಗಿ ಮಗಳನ್ನು ಹೊಗಳ್ತಾ ಮುದ್ದಾಡ್ತಾ ಇರುವ ಸೌರಭ್ನ ನೋಡಿ, ಅಬ್ಬಬ್ಬಾ ನಿಲ್ಲಿಸಿ ಸೌರಭ್ ಅವರೇ ನಿಮ್ಮ ಮಗಳ ಜಪ, ಯಾವಾಗ ನೋಡಿದರೂ ನನ್ನ ಮಗಳು ಚೆನ್ನಾಗಿದ್ದಾಳೆ, ನನ್ನ ಮಗಳು ಹಾಗಿದ್ದಾಳೆ, ನನ್ನ ಮಗಳು ಹೀಗಿದ್ದಾಳೆ ಅನ್ನೋದೇ ಆಯಿತು. ಒಂದು ಸಲ ಆದರೂ ಅಕ್ಷತಾ ನೀನು ಚೆನ್ನಾಗಿದ್ದೀಯಾ ಅಂದ್ರ ಹೋಗಲಿ, ಕನಿಷ್ಠ ಇವನನ್ನಾದರೂ ಎತ್ಕೊಂಡು ಎಂದು ಮಡಿಲಲ್ಲಿರುವ ಮಗನನ್ನು ತೋರಿಸ್ತಾ ಇವನನ್ನಾದರೂ ಚೆನ್ನಾಗಿದೀಯ ಕಂದ ಅಂತ ಮೆಚ್ಚಿಕೊಂಡ್ರಾ? ಅಸ್ಲಿ ಇದಾವುದೂ ಅಲ್ಲ. ನಮ್ಮ ಮದುವೆಯಾದ ಮೊದಲ ದಿನದಿಂದ ನೋಡ್ತಾ ಇದ್ದೀನಿ, ಕನಿಷ್ಠ ಒಂದು ಸಾರಿಯಾದರೆ ಒಂದು ಸಾರಿಯಾದರೂ ಪ್ರೀತಿಯಿಂದ ಪ್ರೇಮವಾಗಿ ಅಕ್ಷತಾ ಅಂತ ಕರೆದಿದ್ದೀರಾ ಎಂದು ಮೂತಿ ತಿರುಗಿಸುತ್ತಾ ಕೇಳಿದ್ಲು ಅಕ್ಷತಾ. ಅಕ್ಷತಾ ಪ್ರಶ್ನೆಗೆ ಮಗಳ ಮೇಲಿಂದ ದೃಷ್ಟಿ ಸರಿಸಿ ಆಕೆಯನ್ನು ಒಮ್ಮೆ ಮೇಲಿಂದ ಕೆಳಕ್ಕೆ ನೋಡ್ತಾ ಹುಬ್ಬು ಹೇರಿಸ್ತಾ, ಅಬ್ಬೋ ನಿನಗೆ ಬಹಳನೇ ಆಸೆಗಳಿವೆ ಕಣೆ, ಸರಿ ಇನ್ನು ಹಗಲುಗನಸು ಸಾಕು, ಹೋಗಿ ರೆಡಿಯಾಗು ಎಂದ ಸೌರಭ್. ಏನು ಕನಸಾ? ನಾನು ಈಗ ಏನಂದೆ ಅಂತ? ಲೇ, ಈಗ ನೀನು ಹೋಗಿ ರೆಡಿ ಆಗ್ತೀಯಾ ಅಥವಾ ನಾನು ಬಂದು ರೆಡಿ ಮಾಡಲಾ?
ಅನ್ನೋ ಅಷ್ಟರಲ್ಲಿ ಆಗಲೇ ಮಕ್ಕಳಿಬ್ಬರನ್ನ ಮಕ್ಕಳಿಬ್ಬರು ಕೂಡ ನಿದ್ದೆ ಮಾಡ್ತಿದ್ದಾರೆ. ಅವರನ್ನು ಸರಿಯಾಗಿ ಮಲಗಿಸಿ ಸೀರೆ ತೆಗೆದುಕೊಂಡು ಡ್ರೆಸ್ಸಿಂಗ್ ರೂಮ್ ಒಳಗಡೆ ಹೋದ್ಲು ಅಕ್ಷತಾ. ಇಪ್ಪತ್ತು ನಿಮಿಷಗಳ ನಂತರ Akshata dressing room door open ಮಾಡುವಷ್ಟರಲ್ಲಿ ಸೌರಭ್ ಕೂಡ ಡ್ರೆಸ್ ಬದಲಾಯಿಸಿಕೊಂಡು ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತು ಚೇರ್ ಜೆಲ್ ಹಾಕೊ ಹೇರ್ಗೆ ಜೆಲ್ ಹಾಕ್ಕೊಂಡು ಬೆರಳುಗಳಿಂದ ಹೇರ್ ಸ್ಟೈಲ್ನ ಸೆಟ್ ಮಾಡ್ಕೊಳ್ತಾ ಇದ್ದ. ರಾಯಲ್ ಬ್ಲೂ ಕಲರ್ ಶರ್ವಾಣಿಯಲ್ಲಿ ಹುಣ್ಣಿಮೆ ಚಂದ್ರನಂತೆ ಮಿಂಚ್ತಾ ಇರುವ ಸೌರಭ್ನನ್ನು ನೋಡಿ ಕಣ್ಣು ಮಿಟುಕಿಸೋದನ್ನೇ ಮರೆತಲು ಅಕ್ಷತಾ. ತನ್ನ ಮೇಕಪ್ ಕಂಪ್ಲೀಟ್ ಆಗ್ತಾ ಇದ್ದಂತೆ ಪರ್ಫ್ಯೂಮ್ ಸ್ಪ್ರೇನ ಮಾಡ್ಕೊಳ್ತಾ ಪಕ್ಕಕ್ಕೆ ತಿರುಗಿದ ಸೌರಭ್ಗೆ ಡ್ರೆಸ್ಸಿಂಗ್ ರೂಮ್ ಡೋರ್ ಹತ್ರ ಬಾಯಿ ಬಿಟ್ಟು ಕಪ್ಪೆಯಂತೆ ತೆರೆದು ನೋಡ್ತಾ ಇರುವ ಅಕ್ಷತಾಳನ್ನು ನೋಡಿ, ಏಯ್ ಏಯ್, ಆ ಕಣ್ಗಳೇನು, ನೋಡುವ ನೋಟ ಏನು, ಇಳಿಸು ಮೊದಲು ಆ ಕಣ್ಣುಗಳನ್ನು ಇಳಿಸೆ ಎಂದನು ಸೌರಭ್. ಸೌರಭ್ ಮಾತಿಗೆ ಅವನ ಮಾಯೆಯಿಂದ ಹೊರಬಂದ ಅಕ್ಷತಾ, ಏ ಏನೂ ಇಲ್ಲ ಸೌರಭ್ ಅವರೇ, ಈಗ ನಾನೇನು ಮಾಡಿದೆ ಅಂತ ಹೀಗೆ ಬೊಬ್ಬೆ ಹಾಕ್ತಿದ್ದೀರಿ? ಏನು ಮಾಡಿದೀಯಾ ಇಷ್ಟಿಷ್ಟು ಕಣ್ಬಿಟ್ಟು ನನ್ನ ಕಡೆ ದೃಷ್ಟಿ ಬೀಳುವ ಹಾಗೆ ನೋಟವೇನು? ಹ್ಞೂ ಹ್ಞೂ, ನನ್ನ ಕಣ್ಣೇನು ದೃಷ್ಟಿ ಬೀಳಲ್ಲ ಬಿಡಿ, ಏನೋ ಚೆನ್ನಾಗಿದ್ದೀರಾ ಅಂತ ನೋಡಿದೆ ಅಷ್ಟೇ, ಅದು ತಪ್ಪಾ ಎನ್ನುತ್ತಾ ಮೂತಿ ತಿರುಗಿಸಿ ಪಕ್ಕಕ್ಕೆ ಹೋಗ್ತಾ ಇದ್ದ ಅಕ್ಷತಾಳ ಕೈ ಹಿಡಿದು ಡ್ರೆಸ್ಸಿಂಗ್ ಟೇಬಲ್ ಮುಂದಿನ ಚೇರ್ನಲ್ಲಿ ಕುಳ್ಳಿರಿಸಿ ತಾನೇ ಸ್ವತಃ ಅಕ್ಷತಾಳ ಅಂದಕ್ಕೆ ಮೆರುಗು ನೀಡಲು ಶುರು ಮಾಡಿದನು ಹಿಟ್ಲರ್ ಸಾಹೇಬ. ಕಿವಿಯ ಜುಮುಕಿಯಿಂದ ಹಿಡಿದು ಕಾಲಿನ ಗೆಜ್ಜೆವರೆಗೂ, ಕಡುಗಪ್ಪಾದ ಕೂದಲಿನಿಂದ ಕಿವಿಯ ಹಿಂದೆ ಇಡುವ ದೃಷ್ಟಿ ಬೊಟ್ಟಿನವರೆಗೂ ಪ್ರತಿಯೊಂದನ್ನು ಸ್ವತಃ ಅಲಂಕರಿಸ್ತಾ ಇದ್ದಾರೆ ಸೌರಭ್. ಅಕ್ಷತಾ ಪ್ರಾಣ ಇರುವ ಬೊಂಬೆಯಂತೆ ಒಂದು ರೀತಿಯ ಟ್ರಾನ್ಸ್ನಲ್ಲಿ ಪರವಶಳಾಗಿ ನೋಡ್ತಾ ಇದ್ದಾಳೆ. ಮರದ ಬೊಂಬೆಯಂತೆ ನೋಡ್ತಾ ಇದ್ದ ಅಕ್ಷತಾಳನ್ನು ಸರಿಯಾಗಿ ಅರ್ಧ ಗಂಟೆಯಲ್ಲಿ ಅಪ್ಪಟ ಬಂಗಾರದ ಗೊಂಬೆಯಂತೆ ತಿದ್ದಿ ತೀಡಿ ಅವಳಲ್ಲಿ ಆಶ್ಚರ್ಯವನ್ನು ಮುಗಿಲಿಗೆ ಮುಟ್ಟಿಸಿದನು ಸೌರಭ್. ಸೌರಭ್ ಮಾಡ್ತಾ ಇರುವ ಪ್ರತಿಯೊಂದನ್ನು ರೆಪ್ಪೆ ಬಡಿಯದೆ ನೋಡ್ತಾ ಇದ್ದ ಅಕ್ಷತಾಗೆ ತಾನು ನೋಡ್ತಲೇ ಬದಲಾಗಿ ಹೋದ ತನ್ನ ರೂಪ ಕಂಡು ತನ್ನನ್ನು ತಾನು ನಂಬಲಾರದಷ್ಟು ಕನ್ನಡಿಯಲ್ಲಿ ಕಾಣ್ತಾ ಇರುವ ಬಿಂಬವನ್ನು ತಡವಿ ನೋಡ್ತಾ ಇರುವ ಅಕ್ಷತಾಳನ ಭುಜದ ಮೇಲೆ ಗಡ್ಡವನ್ನು ಒತ್ತಿದ. ಏನೇ ಹಾಗೆ ನೋಡ್ತಾ ಇದೀಯಾ ಎಂದ ಸೌರಭ್ ತನ್ನನ್ನು ತಾನು ನೋಡ್ಕೊಳ್ತಾ ತನ್ನ ಭುಜದ ಮೇಲೆ ಗಡ್ಡ ಹೊತ್ತ ಸೌರಭ್ ಕೆನ್ನೆ ಮೇಲೆ ತನ್ನ ಕೈಗಳನ್ನು ಹಾಕಿ, ಹೇಗಿದ್ದೀನಿ ಸೌರಭ್ ಅವರೇ ಎಂದು ಕೇಳಿದ್ಲು ಅಕ್ಷತಾ. ಬಹಳ ಚೆನ್ನಾಗಿದೆಯಾ my dear lovely dusky wife ಎಂದು ಅವಳ ಕೆನ್ನೆಯ ಮೇಲೆ ಗಟ್ಟಿಯಾಗಿ ಮುತ್ತಿಟ್ಟು ಹೇಳಿದನು ಸೌರಭ್. ಉಪ್ಸ್, ಇಲ್ಲೂ ಕೂಡ ಡಸ್ಕಿ ಅನ್ನೋದನ್ನು ಬಿಡಲಿಲ್ಲ ಅಂದ್ಕೊಳ್ತಾ ಸರಿ ಬಾಯಿ ಮುನಿಸ್ಕೊಂಡ್ರು ಅಷ್ಟರಲ್ಲೇ ತನ್ನನ್ನು ಚೆನ್ನಾಗಿದ್ದೀಯಾ ಎಂದ ಸೌರಭ್ ಮಾತು ನೆನಪಾಗುತ್ತಲೇ ಕೆನ್ನೆಗಳಲ್ಲಿ ಮಂದಾರ ಅರಳಿದವು ಅಕ್ಷತಾಗೆ.
ಹೀಗಿದ್ರೆ ಇನ್ನೂ ಚೆನ್ನಾಗಿರ್ತೀಯ ಬೇಬಿ ಎಂದು ಅವಳ ಮುಂದೆ ಬಂದು ಮೊಣಕಾಲೂರಿ ಕುಳಿತು ಅವಳ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದು ಕೇಳಿದನು ಸೌರಭ್. ಹಾ ಸೌರಭ್ ಅವರೇ, ನೀವು ಬೇಬಿ ಡಿಯರ್ ಅಂತ ಕರಿಬೇಡಿ, ನನಗೆ ನಾಚಿಕೆಯಾಗ್ತಾ ಇದೆ ಎಂದು ಮುಖವನ್ನು ಕೈಗಳಲ್ಲಿ ಮುಚ್ಚಿಕೊಂಡು ಹೇಳಿದ್ಲು ಅಕ್ಷತಾ. ಇನ್ನೂ ಸ್ವಲ್ಪ ಮುಂಚೆ ತಾನೇ ತಾನೇ ಡಸ್ಕಿ ಅಂತ ಕರೆಯದೆ ಮುದ್ದಾಗಿ ಕರಿ ಅಂತ ಕೋರಿಕೆ ಕೇಳಿದ್ದೆ, ಈಗೇನು ಮತ್ತೆ ಬೇಡ ಅಂತಿದೀಯಾ? ಎಲ್ಲ ಗಂಡಂದಿರು ಹೀಗೆ ಕರೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊತಿದ್ದೆ ಸೌರಭ್ ಅವರೇ. ಆದರೆ ನೀವು ಕರಿತಾ ಇದ್ದರೆ ನನಗೆ ಏನೋ ಒಂಥರ ಇದೆ, ಆದರೆ ನೀವು ಡಸ್ಕಿ ಅಂತ ಕರೆದರೆ ಇನ್ನೂ ಚೆನ್ನಾಗೇ ಇದೆ ಎಂದು ಹೇಳಿದ್ಲು ಅಕ್ಷತಾ. ಆದರೆ ಈ ಇಡೀ ದಿನ ನಿನ್ನನ್ನು ಡಸ್ಕಿ ಅಂತ ನಾನು ಕರೆಯಲ್ಲ, ನಿನ್ನ ಕೋರಿಕೆಯಂತೆ ಈ ದಿನವೇ ಅಲ್ಲ, ನಮ್ಮ ಪ್ರತಿಯೊಂದು ಸಂಭ್ರಮದಲ್ಲಿ ನಿನ್ನನ್ನು ಡಸ್ಕಿ ಅನ್ನೋದೇ ಮುದ್ದಾಗಿ ಹೆಸರಿನಿಂದ ಕರಿತೇನೆ. ನಿಜಕ್ಕೇನಾ ಸೌರಭ್ ಅವರೇ, ನಿಜವೇನಾ? ನಿಜವೇ ಶ್ರೀಮತಿ ಮುದ್ದು ಬಂಗಾರ. ಆದರೆ ಒಂದು ಕಂಡೀಷನ್ ಮುದ್ದು ಬಂಗಾರ. ಮುದ್ದು ಬಂಗಾರ ಅಂದಿದ್ದಕ್ಕೆ ಸಂತೋಷದಲ್ಲಿ ಅವಳ ಕಾಲು ನೆಲದ ಮೇಲೆ ನಿಲ್ತಿಲ್ಲ. ಅಸಲಿಗೆ ಏನು ಏನು ಸೌರಭ್ ಅವರೇ ಆ ತೊಲಿಂದ ಕೇಳಿದ್ಲು ಅಕ್ಷತಾ. ನಾನು ನಿನ್ನನ್ನು ಹೀಗೆ ಹೆಸರಿನಿಂದ ಮತ್ತು ಸರಿ ಹೊಸದಾದ ಮುದ್ದಾದ ಹೆಸರಿನಿಂದ ಕರೆದ ಪ್ರತಿ ಬಾರಿ ನೀನು ನನಗೆ ಹೊಸ ರೀತಿಯ ಮುತ್ತು ಕೊಡಬೇಕು, ಇದು ಕಂಡೀಷನ್, ಓಕೆನಾ? ಕಣ್ಣು ಹೊಡೆಯುತ್ತಾ ಕೇಳಿದಳು ಸೌರಭ್ ಕೇಳಿದನು ಸೌರಭ್. ಪಾಪ ಅವಳು ಫುಲ್ ಶಾಕ್ನಲ್ಲಿ ಬಿಳಿ ಮುಖ ಹಾಕಿದ್ಲು ಅವನ ಕಂಡೀಷನ್ಗೆ. ಇದು ಅನ್ಯಾಯ ಸೌರಭ್ ಅವರೇ, ಹೆಸರುಗಳಂದರೆ ಎಷ್ಟಾದರೂ ಕರೀಬಹುದು, ಮುತ್ತುಗಳನ್ನು ವಿಧ ವಿಧವಾಗಿ ಹೇಗೆ ಕೊಡ್ತಾರೆ ನನಗೆ ಅಸಲೇ ಗೊತ್ತಿಲ್ಲ ಎಂದು ಅಳುಮುಂಜಿಯಂತೆ ಅಳು ಮುಖ ಮಾಡಿದ್ಲು ಅಕ್ಷತಾ. ಹಾಗಿದ್ರೆ ತಿಳ್ಕೊಳ್ಳೆ, ಮುತ್ತುಗಳಲ್ಲಿ ಎಷ್ಟು ವಿಧಗಳಿವೆಯೋ ಅಂತ ಗೂಗಲ್ನಲ್ಲಿ ಕೇಳಿದರೆ ಬಹಳ ತಿಳಿಯುತ್ತೆ. ಹಾಗೆ ನಮ್ಮ ಜೀವನದ ಪ್ರತಿ ಸೆಲೆಬ್ರೇಷನ್ನಲ್ಲಿ ನಾನು ನಿನಗೆ ಹೊಸ ರೀತಿಯ ಮುದ್ದಾದ ಹೆಸರು ಇಟ್ಟು ಕರಿತೀನಿ, ನೀನು ನನಗೆ ಹೊಸ ಹೊಸ ರೀತಿಯ ಮುತ್ತುಗಳನ್ನು ಕೊಡ್ತಿರಬೇಕು ಅಷ್ಟೇ. ಹೇಗಿದೆ ನನ್ನ ಐಡಿಯಾ, ಅದ್ಭುತವಾಗಿಲ್ವೇ ಎಂದು ಹುಬ್ಬು ಕುಣಿಸುತ್ತಾ ಕೇಳಿದನು ಸೌರಭ್. ಹ್ಞೂ ಹ್ಞೂ ನನಗೆ ಏನೂ ಬೇಡ ಸೌರಭ್ ಅವರೇ, ನಾನು ನಿಮಗೆ ಕೊಡುವ ಮುತ್ತು ಬೇಡ, ನೀವು ನನಗೆ ಇಡುವ ಮುದ್ದಾದ ಹೆಸರು ಬೇಡ ಅಂದ್ಲು ಅಕ್ಷತಾ. ಆಹಾ, ಅದು ಹೇಗೆ ಸಾಧ್ಯವೇ? ನಾನೊಮ್ಮೆ ಫಿಕ್ಸ್ ಆದೆ ಅಂದರೆ ಅದು ನಡೆದೇ ತೀರಬೇಕು. ನಾನು ನಿನ್ನನ್ನು ಮುದ್ದು ಹೆಸರುಗಳಿಂದಲೇ ಕರೀತೇನೆ, ನೀನು ನನಗೆ ಮುತ್ತುಗಳನ್ನು ಕೊಡಲೇಬೇಕು. ಅದು ಅಲ್ಲದೆ ಈ ಮಾತು ನೀನು ಮಾತ್ರ ಕೇಳಿದ ಕೋರಿಕೆ ಇಲ್ಲ ಡಸ್ಕಿ, ನಿನ್ನ ಮನಸ್ಸು ಒಂದು ಸಲವಾದರೂ ನಮ್ಮ ಡಸ್ಕಿಯನ್ನು ಹೆಸರು ಹಿಡಿದು ಮುದ್ದಾಗಿ ಕರೀತೀರಾ ಅಂತ ಬಹಳ ಸಾರಿ ಕೇಳಿದ್ದಾರೆ ನನ್ನ ನಿನ್ನ ಮನಸ್ಸುಗಳು. ಅವರಿಗಾಗಿಯೇ ಈ ಡಿಸಿಷನ್ ತಗೊಳ್ತಾ ಇದ್ದೀನಿ ಸೌರಭ್ ಅವರೇ. ಹೇಳಿ ಮೈ ಏಜೆಂಟ್ ಏಂಜಲ್ ವೈಫ್ ಅವರೇ. ಅಮ್ಮೋ, ನನಗೆ ಮುದ್ದಾದ ಹೆಸರುಗಳೇ ಬೇಡ ಸೌರಭ್ ಅವರೇ, ಇದರೊಂದಿಗೆ ಸೇರಿ ಐದು ಮುದ್ದಾದ ಹೆಸರುಗಳಾದವು ನನ್ನ ಪ್ರಾಣ ಸಖಿ. ದಬಕ್ಕನೆ ಬಾಯಿಗೆ ಜಿಪ್ ಹಾಕ್ಕೊಂಡ್ಲು ಡಸ್ಕಿ. ಇನ್ನು ಏನಾದರೂ ಮಾತನಾಡಿದರೆ ಇನ್ನು ಎಷ್ಟು ಮುದ್ದಾದ ಹೆಸರುಗಳಿಂದ ಕರೀತಾನೋ ಅಂತ ಟೆನ್ಷನ್ ಪಡ್ತಾ ಪಾಪ ಸೌರಭ್ ಕರೀತಾ ಇರುವ ಅಷ್ಟು ಸಿಹಿಯಾದ ಕರೆಯಲು ಟೆನ್ಷನ್ ಪಡ್ತಾ ಇದ್ದಾಳೆ ನಮ್ಮ ಬ್ಯೂಟಿ ಡಸ್ಕಿ. ಸೈಲೆಂಟ್ ಆಗಿರುವ ಅಕ್ಷತಾಳನ್ನು ನೋಡ್ತಾ ಏನಾದರೂ ಮಾತನಾಡು ಕ್ಯೂಟಿ ಅಕ್ಷತಾ ಎಂದು ಗರ್ವದಿಂದ ಕೇಳಿದನು ಸೌರಭ್. ಸೌರಭ್ ಅವರೇ ಪ್ಲೀಸ್, ಇದೆಲ್ಲ ಅಲ್ಲ, ನನಗಾಗಿ ಒಂದು ಸಾರಿ ಯೋಚಿಸಿ ನಿಮ್ಮ ಡಿಸಿಷನ್ ಚೇಂಜ್ ಮಾಡಿಕೊಳ್ಳಿ ಪ್ಲೀಸ್ ಎಂದು ಸೌರಭ್ ಗಡ್ಡವನ್ನು ಹಿಡಿದು ಕ್ಯೂಟಾಗಿ ರಿಕ್ವೆಸ್ಟ್ ಮಾಡಿಕೊಂಡ್ಳು ಅಕ್ಷತಾ. ನೀನು ಇಷ್ಟೊಂದು ಮುದ್ದಾಗಿ ಕೇಳಬೇಡ್ವೆ, ರಿಕ್ವೆಸ್ಟ್ ಮಾಡಬೇಡ್ವೆ ನನ್ನ ಮುದ್ದಿನ ಹೆಂಡತಿ, ನಿನಗಾಗಿ ಒಂದು ಚೇಂಜ್ ಏನು? ಕಣ್ಣುಗಳು ಮತಾಪುಗಳಂತೆ ಬೆಳಗುತ್ತಾ ಕೇಳಿದ್ಲು ಅಕ್ಷತಾ. ನಿನ್ನನ್ನು ಹೆಸರಿನಿಂದ ಕರೆದಾಗ ಈ ಕಿಸ್ಸಿಂಗ್ ಟಾಸ್ಕ್ಗೆ ಗ್ಯಾಪ್ ನೀಡಿ ಕೇವಲ ಇಂತಹ ಮುದ್ದಾದ ಹೆಸರುಗಳಿಗೆ ಮಾತ್ರ ಮುತ್ತಿನ ಟಾಸ್ಕ್, ಓಕೆನಾ? ಉಫ್, ಇದು ಕಂಪಲ್ಸರಿಯಾ ಎಂದು ನಿಟ್ಟುಸಿರು ಬಿಟ್ಟು ತಪ್ಪದ ಸೌರಭ್ ಅವರೇ ಮುಖ ವಾದಿಸಿಕೊಂಡು ಕೇಳಿದ್ಲು ಊದಿಸ್ಕೊಂಡು ಕೇಳಿದ್ಲು ಅಕ್ಷತಾ. ತಪ್ಪದು ಶ್ರೀಮತಿಯವರೇ. ಹದಿನೈದು ನಿಮಿಷಗಳ ನಂತರ Mister and Missus Saurabh Akshata with their cute prince and princess ಜೊತೆಗೆ ಮೆಟ್ಟಿಲಿಳಿದು ರಾಯಲ್ ಆಗಿ ನಡೆದು ಬರ್ತಾ ಇದ್ದಾರೆ. ಕೆಳಗೆ ಇದ್ದ ಗೆಸ್ಟ್ ಎಲ್ಲರೂ ಅವರನ್ನು ಹಾಗೆಯೇ ನೋಡ್ತಾ ನಿಂತು ಹೋದರು. ಒಂದು ಬ್ರೈಟ್ ಸ್ಮೈಲ್ನೊಂದಿಗೆ ಫುಲ್ ವೈಟ್ ಕಲರ್ನಲ್ಲಿರುವ ಸೌರಭೆ ಆ ರಾಯಲ್ ಬ್ಲೂ ಕಲರ್ ಶೆರ್ವಾಣಿ, ಕುತ್ತಿಗೆಯಲ್ಲಿ ಗೋಲ್ಡ್ ಚೈನ್, ಸಿಲ್ಕಿ ಹೇರ್ ಹಣೆ ಮೇಲೆ ಬೀಳ್ತಾ ಇದ್ರೆ ಇನ್ನೂ ಹ್ಯಾಂಡ್ಸಮ್ ಲುಕ್ ನೀಡ್ತಾ ಇದೆ. ಸೌರಭ್ ಕೈಯಲ್ಲಿ ಲೈಟ್ ಗ್ರೀನ್ ಪಿಂಕ್ ಕಾಂಬಿನೇಷನಲ್ಲಿ ಪುಟ್ಟ ಮಹಾಲಕ್ಷ್ಮಿ ಜೊತೆ ಮಿಂಚ್ತಾ ಇರುವ ಪ್ರಿನ್ಸಸ್ ಆರು ಇದ್ದಾಳೆ. ಗಂಧದ ಬಣ್ಣದ ಪಟ್ಟು ಸೀರೆ, blue colour and golden zari ಬಾರ್ಡರ್ನೊಂದಿಗೆ ಅಲ್ಲಲ್ಲಿ ಗೋಲ್ಡನ್ ಕುಂದನ್ಸ್ ಇರುವ ಬುಟೀಸ್ ಜರ್ದೋಸಿ ವರ್ಕ್ ಇರುವ ಬ್ಲೂ ಕಲರ್ ಬ್ಲೌಸ್, ಕುತ್ತಿಗೆಯಲ್ಲಿ ಲಕ್ಷ್ಮೀ ಹಾರ, ಡೈಮಂಡ್ ಕೂಡಿರುವ ಕಪ್ಪು ಮಣಿಗಳ ಸರ, ತಾಳಿ ಚೈನ್. ಸೌರಭ್ ಮಾಡಿದ ಸಿಂಪಲ್ ಮೇಕಪ್ನೊಂದಿಗೆ ಎಲಿಗೆಂಟ್ ಲುಕ್ನಲ್ಲಿರುವ ಅಕ್ಷತಾ ಕೈಯಲ್ಲಿ light green colour kundan work ಕುರ್ತಾದಲ್ಲಿ ಮಿಂಚ್ತಾ ಇರುವ ಪುಟ್ಟ ಸಾಮ್ರಾಟನ ಎತ್ಕೊಂಡು ಬರ್ತಾ ಇದ್ದಾಳೆ ಅಕ್ಷತಾ. ಸೌರಭ್ ಮತ್ತು ಅಕ್ಷತಾ ಇಬ್ಬರು ಒಬ್ಬರ ತೋಳನ್ನು ಇನ್ನೊಬ್ಬರು ಲಾಕ್ ಮಾಡಿಕೊಂಡು ಜಂಟಿಯಾಗಿ ಇಳಿದು ಬರ್ತಾ ಇರುವ ಸೌರಭ್ ಫ್ಯಾಮಿಲಿಯನ್ನು ನೋಡಿ ಸೌರಭ್ ತಾತ, ಅಮ್ಮಮ್ಮ, ವೇದ, ಅಕ್ಷತಾಳ ತಾತ, ಅಜ್ಜಿ ಎಲ್ಲರೂ ಕಣ್ಣು ತುಂಬಿಕೊಂಡ್ರು ಆನಂದದಿಂದ. ಅರ್ಧ ಗಂಟೆ ನಂತರ ಪಂಡಿತರ ಸಮಕ್ಷಮದಲ್ಲಿ ಎಲ್ಲ ಪೂಜೆಗಳು ಶಾಸ್ತ್ರಬದ್ಧವಾಗಿ ನಡೆಸಿ ಪಂಡಿತರು ಹೇಳಿದಂತೆ ಬಂಗಾರದ ಉಂಗುರದಿಂದ ಮಗ ಮತ್ತು ಮಗಳ ಹೆಸರುಗಳನ್ನು ಬೆಳ್ಳಿ ಪ್ಲೇಟ್ನಲ್ಲಿ ಹಾಕಿದ ಅಕ್ಕಿಯಲ್ಲಿ ಬರೆಯಲು ಹೇಳಿದರು. ಸೌರಭ್ ತನ್ನ ಕೈಯಲ್ಲಿ ಬಂಗಾರದ ಉಂಗುರ ಹಿಡಿದಿದ್ರೆ ಸೌರಭ್ ಕೈಯನ್ನು ಹಿಡಿದಿರುವ ಅಕ್ಷತಾ ಇಬ್ಬರೂ ಸೇರಿ ಮೊದಲು ಹೆಸರನ್ನು ಸಾಮ್ರಾಟ್ ಭೂಪತಿ ಎಂದು ಬರೆದು ಅದರ ಕೆಳಗೆ ಹೆಸರನ್ನು ಅರುಣ್ ಭೂಪತಿ, ಆರು ಎಂದು ಬರೆದರು. ನಂತರ ಬಂಗಾರದ ತೊಟ್ಟಿಲಲ್ಲಿ ಮಕ್ಕಳನ್ನು ಮಲಗಿಸಿ ಅದ್ಧೂರಿಯಾಗಿ ಸಾಮ್ರಾಟ್ ಮತ್ತು ಅರುಣ ಅವರ ನಾಮಕರಣ ಹಿರಿಯರ ಸಮಕ್ಷಮದಲ್ಲಿ ಅದ್ಧೂರಿಯಾಗಿ ಸಂಪೂರ್ಣಗೊಂಡಿತು. ನಾಮಕರಣ ಕಾರ್ಯಕ್ರಮ ಮುಗಿದ ಅತಿಥಿಗಳೆಲ್ಲ ಹೊರಟು ಹೋದರು. ಮನೆಯವರೆಲ್ಲ ಆಯಾಸದಿಂದ ವಿಶ್ರಾಂತಿ ಪಡೀತಾ ಇದ್ದರೆ ಸೌರಭ್ ಮಾತ್ರ ಬೆಡ್ರೂಮ್ನಲ್ಲಿ ಗಡ್ ಗಡತ್ತಾಗಿ ಮಲಗಿದ್ದ. ಸಾಮ್ರಾಟ್ ಮತ್ತು ಆರುಳನ್ನು ನೋಡ್ತಾ ಕುಳಿತಿದ್ದ ಅಕ್ಷತಾ ಮೇಕಪ್ ಮತ್ತು ಭಾರವಾದ ಸೀರೆಯನ್ನು ಬದಲಾಯಿಸಿ ಸಾಧಾರಣವಾದ ಒಂದು ಸಿಂಪಲ್ ಕುರ್ತಾದಲ್ಲಿ ರೂಮ್ ಒಳಗಡೆ ಬಂದಳು. ಸೌರಭನನ್ನು ಹಾಗೆಯೇ ನೋಡ್ತಾ ಸದ್ದಿಲ್ಲದೆ ಅವನೆದುರು ಬಂದು ನಿಂತಲು. ಸೌರಭ್ ಅವರೇ, ಆಯಾಸ ಆಗಿಲ್ವೇ ನಿಮಗೆ? ಬೆಳಗಿನಿಂದ ಪಾಪವನ್ನು ನೀವೇ ಎತ್ಕೊಂಡಿದ್ದೀರಲ್ಲ ಅಂದ್ಲು ಅಕ್ಷತಾ ಮೆಲ್ಲಗೆ. ಸೌರಭ್ ತಲೆ ಎತ್ತಿ ಅಕ್ಷತಾಳನ್ನು ಒಮ್ಮೆ ಮೇಲೆ ಕೆಳಗಡೆ ನೋಡಿ ಆಕೆಯ ಕೈನ ಹಿಡಿದು ತನ್ನ ಪಕ್ಕದಲ್ಲಿ ಈ ಮಹಾಲಕ್ಷ್ಮಿಯನ್ನು ಆರು ಮತ್ತು ಅಕ್ಷತಾ ನೋಡ್ತಾ ಇದ್ದರೆ ನನಗೆ ಆಯಾಸ ಅನ್ನೋದೇ ಬರಲ್ಲ ಅಕ್ಷತಾ. ಹೌದಾ ಅಕ್ಷತಾ ಅಂದ್ರ ಈಗಷ್ಟೇ ನಾಮಕರಣ ಮೊದಲು ಹೊಸ ಹೊಸ ಹೆಸರುಗಳಿಂದ ಕರೀತೀನಿ ಅಂತ ಕಂಡೀಷನ್ ಹಾಕಿದ್ದವರು ಯಾರು ಎಂದು ಕಣ್ಮಿಟುಕಿಸಿ ಕೇಳಿದ್ಲು ಅಕ್ಷತಾ. ಓಹೋ, ಅಂದರೆ ನನ್ನ ಸ್ವೀಟ್ ಹಾರ್ಟ್ ಅಕ್ಷತಾ ಅವರಿಗೆ ಈಗ ನಾನು ಹೊಸ ಹೆಸರು ಇಟ್ಟು ಕರೆಯೋದು ಬೇಕಾಗಿದೆ ಅಂದ ಹಾಗೆ ಆಯಿತು ಎಂದು ಸೌರಭ್ ಆಕೆಯ ಹತ್ತಿರ ಸರಿದು ಕುಳಿತ. ಅಯ್ಯೋ ಸೌರಭ್ ಅವರೇ, ಪ್ಲೀಸ್, ಆ ಕಂಡೀಷನ್ ಬಗ್ಗೆ ಕೇಳಿದ್ದಕ್ಕೆ ಹಾಗಂದೆ ಅಷ್ಟೇ, ನನಗೇನು ಮುತ್ಕೊಡೋದು ಗೊತ್ತಿಲ್ಲ ಅಂತ ಮೊದಲೇ ಹೇಳಿದ್ದೀನಿ ಅಲ್ವಾ ಎಂದು ನಾಚಿಕೆಯಿಂದ ಮುಖ ತಿರುಗಿಸಿದ್ಲು ಅಕ್ಷತಾ. ತಲೆ ಕೆಡಿಸ್ಕೊಳ್ಬೇಡ, ಇವತ್ತು ನಾಮಕರಣದ ಸಂಭ್ರಮ ಅಲ್ವಾ, ಅದಕ್ಕೆ ನಿನಗೆ ಒಂದು ರಿಯಾಯಿತಿ, ಅದೇ ಡಿಸ್ಕೌಂಟ್ ಕೊಡ್ತೀನಿ. ಇವತ್ತು ನಾನೇ ನಿನಗೆ ಹೆಸರುಗಳನ್ನು ಮುದ್ದಾಗಿ ಹೇಳ್ತೀನಿ, ನಾನೇ ನಿನಗೆ ಮುತ್ತುಗಳನ್ನು ಕೊಡ್ತೀನಿ, ಏನಂತೀಯಾ ಎಂದು ಅವಳ ಗಲ್ಲವನ್ನು ಸವರಿ ಹೇಳಿದ ಸೌರಭ್. ಸೌರಭ್ ಅವರೇ, ಮಕ್ಕಳಿದ್ದಾರೆ ಪಕ್ಕದಲ್ಲಿ, ಯಾರಾದರೂ ಬರ್ತಾರೆ ಎಂದು ಅಕ್ಷತಾ ಗಾಬರಿಯಿಂದ ಎದ್ದೇಳಲು ಹೋದ್ಲು. ಹೋಗೋಕ್ಕೆ ಬಿಡ್ತಾನಾ ನನ್ನ ಮ್ಯಾಜಿಕಲ್ ಕ್ವೀನ್? ಇವತ್ತು ಇಡೀ ಫಂಕ್ಷನ್ನಲ್ಲಿ ನೀನು ದೇವತೆಯ ತರಹ ಕಾಣ್ತಾ ಇದ್ದೆ ಗೊತ್ತಾ? ನಾಮಕರಣದಲ್ಲಿ ಎಲ್ಲರೂ ಮಕ್ಕಳನ್ನು ನೋಡ್ತಾ ಇದ್ರೆ ನಾನೊಬ್ಬನೇ ನಿನ್ನನ್ನೇ ನೋಡ್ತಾ ಇದ್ದೆ ಎಂದು ಅವಳ ಸೊಂಟದ ಸುತ್ತ ಕೈ ಹಾಕಿ ಹತ್ತಿರಕ್ಕೆ ಎಳ್ಕೊಂಡ. ಅಕ್ಷತಾಳ ಹೃದಯದ ಬಡಿತ ಜೋರಾಯಿತು. ನಿಜಕ್ಕೂ ಸೌರಭ್ ಅವರೇ, ನಾನು ಅಷ್ಟೋ ಚ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ನಾ? ಹೌದು ಡಸ್ಕಿ, ಸೌಂದರ್ಯಕ್ಕೆ ಸೌಂದರ್ಯ ತರುವ ಹಾಗೆ ಕಾಣ್ತಿದ್ದೆ. ನನ್ನ ಲಕ್ಕಿ ಚಾರ್ಮ್. ನಿನಗೆ ಅಕ್ಕಿಯಲ್ಲಿ ಮಕ್ಕಳ ಹೆಸರನ್ನು ಬರೆಯೋಕೆ ಬರ್ತಿರ್ಲಿಲ್ವಲ್ಲ, ಆಗ ನಿನ್ನ ಕೈ ಮೇಲೆ ನನ್ನ ಕೈ ಇಟ್ಟಾಗ ನಿನ್ನ ಬೆರಳುಗಳು ಹೇಗೆ ನಡುಗ್ತಾ ಇದ್ವು ಅಂತ ನನಗೆ ಗೊತ್ತಿದೆ ಎಂದು ಆಕೆಯ ಕಣ್ಣನ್ನು ನೇರವಾಗಿ ನೋಡ್ತಾ ಹೇಳಿದ ಅಕ್ಷತಾ ಪೂರ್ತಿ ಕೆಂಪಾದ್ಲು. ಅದು ಮೊದಲ ಬಾರಿಗೆ ಎಲ್ಲರ ಮುಂದೆ ಬರೆಯೋಕೆ ಹೋದಾಗ ಹಾಗೆ ಆಯಿತು ಸೌರಭ್ ಅವರೇ.
ಆ ನಡುಕಕ್ಕೂ ಈ ನಾಚಿಕೆಗೂ ನನ್ನ ಕಡೆಯಿಂದ ನಿನಗೆ ಈಗ ಐದು ಸ್ಪೆಷಲ್ ಮುತ್ತುಗಳು ಸಿಗುತ್ತವೆ. ಯಾಕಂದರೆ ನಾನು ಈಗಾಗಲೇ ನಿನಗೆ ಐದು ಹೊಸ ಹೆಸರುಗಳಿಂದ ಕರೆದಿದ್ದೇನೆ, ಮರ್ತು ಹೋದ್ವಾ ಎಂದು ಸೌರಭ್ ತುಂಟತನದಿಂದ ನಕ್ಕ. ಅಕ್ಷತಾ ತಲೆ ತಗ್ಗಿಸಿ, ನೀವು ಬಹಳ ಚಾಲಾಕಿ ಸೌರಭ್ ಅವರೇ, ಈ ಹೆಸರಿಟ್ಟಿದ್ದೆ ಈ ಮುತ್ತುಗಳಿಗಾಗಿಯಾ ಅಂದ್ಲು. ಖಂಡಿತ, ಈ ಸೌರಭ್ ಭೂಪತಿ ಮಾಡೋ ಪ್ರತಿಯೊಂದು ಕೆಲಸದ ಹಿಂದೆ ಒಂದು ದೊಡ್ಡ ಪ್ಲ್ಯಾನ್ ಇದ್ದೇ ಇರುತ್ತೆ my love ಎಂದು ಅವಳ ಹಣೆ ಮೇಲೆ ಮುತ್ತಿಟ್ಟ ಸೌರಭ್. ಆ ಕ್ಷಣದಲ್ಲಿ ರೂಮ್ ಕಿಟಕಿಯಿಂದ ತಣ್ಣನೆ ಗಾಳಿ ಬೀಸ್ತಾ ಇದ್ರೆ ಪಕ್ಕದಲ್ಲಿ ಮಲಗಿದ್ದ ಸಾಮ್ರಾಟ್ ಮತ್ತು ಆರು ಮುದ್ದಾದ ಇಬ್ಬರು ಪುಟ್ಟ ಮಕ್ಕಳು ಒಂದೇ ಸಲ ಸಣ್ಣದಾಗಿ ನಕ್ಕರು. ಅದನ್ನು ಕಂಡು ಅಕ್ಷತಾ ಸೌರಭ್ ಇಬ್ಬರು ಕೂಡ ಒಟ್ಟಾಗಿ ನಕ್ಕು ಮಕ್ಕಳನ್ನು ಅಪ್ಪಿಕೊಂಡ್ರು. ಅವರ ಸಂಸಾರ ಹೀಗೆ ಅಕ್ಷರಶಃ ನಂದವನದಂತೆ ಕಂಗೊಳಿಸ್ತಾ ಇತ್ತು. ಸೌರಭ್ ಅಕ್ಷತಾ ಅವರ ಫ್ಯಾಮಿಲಿ ಕಂಪ್ಲೀಟಾಗಿ ಅವರ ಜೀವನದಲ್ಲಿ ಇನ್ನಷ್ಟು ಸಂತೋಷಗಳಿಗೆ ನಾಂದಿ ಹಾಡಿತು. ಈ ಕತೆ ಮುಂದುವರಿಯೋದು. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ.